ನಂಜನಗೂಡು ತಾಲೂಕಿನ ದೇವರಸನಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಸೌಭಾಗ್ಯ ನಂಜುಂಡಸ್ವಾಮಿ ಅಧ್ಯಕ್ಷತೆಯಲ್ಲಿ ಇಂದು ಗ್ರಾಮಸಭೆ ನಡೆಯಲಾಯಿತು. ಸಭೆಗೆ ತಾಲೂಕು ಮಟ್ಟದ ಅಧಿಕಾರಿಗಳು ಗೈರಾದ ಹಿನ್ನೆಲೆಯಲ್ಲಿ ಗ್ರಾಮಸ್ಥರು ಅಧಿಕಾರಿಗಳ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು. ಗ್ರಾಮ ಸಭೆಗಳಿಗೆ ಎಲ್ಲ ಇಲಾಖೆಗಳ ಅಧಿಕಾರಿಗಳು ಬಂದು ಸಮಸ್ಯೆ ಆಲಿಸಿ ಪರಿಹಾರ ನೀಡಬೇಕು ಎಂಬ ನಿಯಮ ಇದ್ದರೂ ಅಧಿಕಾರಿಗಳು ಸಭೆಗೆ ಬಂದಿಲ್ಲ ಎಂದು ಆಕ್ರೋಶ ವ್ಯಕ್ತಪಡಿಸಿದರು.
ಸರ್, ಯಾಕೆ ಕ್ಯಾನ್ಸಲ್ ಆಯ್ತು ಸರ್?
ಸರ್, ಸಂಬಂಧಪಟ್ಟ ಅಧಿಕಾರಿಗಳು ಗ್ರಾಮ ಸಭೆಗೆ ಬರದೇ ಕಾರಣ ನಾವು ಇದನ್ನ ಮುಂದೂಡಿದ್ದೀವಿ.
ಹಾಂ ಹಾಂ ಹ್ಞೂ
ನಂಜನಗೂಡಲ್ಲಿ ತಾಲೂಕ್ ಪಂಚಾಯತ್ ಅಧಿಕಾರಿ ಆದಂಥ ಇ ಒ ಅವರು ಏನೇ ಸಮಸ್ಯೆ ಇದ್ರೂ ಸಹ ತಿಳಿಸ್ರು.
ಹ್ಞೂ
ಸಂಬಂಧಪಟ್ಟಂತ ಅಧಿಕಾರಿಗಳು ಅವರು ಇಲ್ಲಿ ಪಿ ಡಿ ಒ ಗಮನಕ್ಕೆ ತಗೊಬಂದು, ಇ ಒ ಸಾಹೇಬ್ರ ಗಮನಕ್ಕೆ ತಗೊಬಂದು ಇಲ್ಲಿ ಸ್ಪಂದಿಸಲ್ಲ. ನಾವೇನೇ ಕೆಲಸ ಏನೇ ಹೇಳಿದ್ರು ಸಹ ಅವರು ಸ್ಪಂದಿಸ್ತಿಲ್ಲ ಸರ್.
ಹಾಂ.
ಅಟ್ಲೀಸ್ಟ್ ಫೋನ್ ಯಾರೋ ಮಾಡಿ ಅವ್ರು ತಿಳ್ಕೊಳಕ್ಕಾದ್ರೂ ಫೋನ್ ರಿಸೀವ್ ಮಾಡಲ್ಲ ಇ ಒ ಅವರು. ಅದಕ್ಕೆ ಈ ಸಭೆನೇ ನಾವು ಮುಂದೂಡಿದೀವಿ ಸರ್. ಮತ್ತೆ ಸಭೆ ಮಾಡಬೇಕು ಅಂದ್ರೆ ಸಂಬಂಧಪಟ್ಟ ಅಧಿಕಾರಿ ಇಪ್ಪತ್ತೊಂದು ಇಲಾಖೆ ಅಧಿಕಾರಿಗಳು ಬಂದ್ರೆ ಮಾತ್ರ, ವಿಶೇಷವಾಗಿ ಇ ಒನೇ ಬರಬೇಕು. ಬಂದ್ರೆ ಮಾತ್ರ ಇದು ಗ್ರಾಮ ಸಭೆ ನೆಕ್ಸ್ಟ್ ನಡೆಯೋಕೆ ಬಿಡೋದು. ಇ ಒ ಬರಲಿಲ್ಲ ಅಂದ್ರೆ ಮುಂದಿನ ಸಭೆನೂ ಗ್ರಾಮ ಸಭೆ ಮಾಡಕ್ಕೆ ನಾವು ಬಿಡಲ್ಲ ಸರ್.
ಗ್ರಾಮ ಪಂಚಾಯಿತಿಯಲ್ಲಿ ಪಿಡಿಒ ಚೈತ್ರ ಸರಿಯಾಗಿ ಕೆಲಸ ಮಾಡುತ್ತಿಲ್ಲ. ಇವರ ವಿರುದ್ಧ ಸೂಕ್ತ ಕ್ರಮ ಕೈಗೊಳ್ಳಬೇಕು. ಅಧಿಕಾರಿಗಳಿಲ್ಲದೆ ಗ್ರಾಮಸಭೆ ಗೊಂದಲದ ಗೂಡಾಗಿ ಮಾರ್ಪಟ್ಟಿತ್ತು. ಇನ್ನು ಗ್ರಾಮಸಭೆಯನ್ನು ಮುಂದೂಡುವಂತೆ ಗ್ರಾಮಸ್ಥರು ಆಗ್ರಹಿಸಿದರು. ಗ್ರಾಮಸಭೆ ರದ್ದು ಮಾಡಿ ಮುಂದಿನ ದಿನಗಳಲ್ಲಿ ಮತ್ತೊಮ್ಮೆ ಗ್ರಾಮಸಭೆ ಮಾಡುವುದಾಗಿ ಸಭೆ ಮುಂದೂಡಲಾಯಿತು. Kumar, C T V news, Nanjangud.